ವರ್ಷದ ಕಾರ್ಗಿಲ್ ವಿಜಯೋತ್ಸವಕ್ಕೆ, 25ನೇ ವರ್ಷದ ಕಾರ್ಗಿಲ್ ವೀರ ದಿವಸಕ್ಕೆ, ಕಾರ್ಗಿಲ್ ವಿಜಯೋತ್ಸವದಲ್ಲಿ ಕಾರ್ಗಿಲ್ ಹುತಾತ್ಮದಲ್ಲಿ ಮರಣ ಹೊಂದಿದ ಸೈನಿಕರಿಗೆ, ಕಾರ್ಗಿಲ್ ಹೋರಾಟದಲ್ಲಿ ಹುತಾತ್ಮರಾದ ಸೈನಿಕರಿಗೆ, ಕಾರ್ಗಿಲ್ ಹೋರಾಟದಲ್ಲಿ ಹುತಾತ್ಮರಾದ ಸೈನಿಕರಿಗೆ ಜೈ ಜವಾನ್, ಜೈ ಜವಾನ್. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಮಾಜಿ ಸೈನಿಕರ ಸಂಘಕ್ಕೆ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಮಾಜಿ ಸೈನಿಕರ ಸಂಘಕ್ಕೆ, ಕಾರ್ಗಿಲ್ ಹೋರಾಟದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ಕಾರ್ಗಿಲ್ ಹೋರಾಟದಲ್ಲಿ ವೀರ ಹುತಾತ್ಮರಿಗೆ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಭಾರತಾಂಬೆಗೆ, ಹುತಾತ್ಮರಾದ ಯೋಧರಿಗೆ, ವೀರ ಯೋಧರಿಗೆ, ಕಾರ್ಗಿಲ್ ವಿಜಯೋತ್ಸವದಲ್ಲಿ
ಜಯಗಳಿಸಿದ ವೀರ ಯೋಧರಿಗೆ.
ಕಾರ್ಗಿಲ್ನಲ್ಲಿ ಹುತಾತ್ಮರಾದ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ವೀರ ಯೋಧರಿಗೆ.
ಬೋಲೋ ಭಾರತ್ ಮಾತಾ ಕಿ!
ಬೋಲೋ ಭಾರತ್ ಮಾತಾ ಕಿ! ಕಾರ್ಗಿಲ್ನಲ್ಲಿ ವೀರ ಯೋಧರಿಗೆ, ಕಾರ್ಗಿಲ್ ವೀರ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ಕಾರ್ಗಿಲ್ ಆದ ವೀರ ಇದು ಹುತಾತ್ಮ ವೀರ ಯೋಧರಿಗೆ.
ಒಂದೇ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಮಾಜಿ ಸೈನಿಕರ ಸಂಘದಿಂದ ಹಾಗೂ ಸಾರ್ವಜನಿಕರ ಸೇವಾ ಟ್ರಸ್ಟ್ನಿಂದ ಆಯೋಜಿಸಲಾದ 1998-99ರ ಕಾರ್ಗಲ್ನಲ್ಲಿ 1999 ಜುಲೈ 26ರಂದು ಜಯಗಳಿಸಿದ ದಿನವಾದ ಅಂದಿನ ದಿನವನ್ನು ಇಂದಿನ ಜ್ಞಾಪಕಾರ್ಥವಾಗಿ ನೆನೆಸಿಕೊಳ್ಳುತ್ತಿರುವ ನಮ್ಮ ಮಾಜಿ ಸೈನಿಕರ ಸಂಘದ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಮ್ಮತದಿಂದ ಸಹಕರಿಸಿದ ಎಲ್ಲ ಸಾರ್ವಜನಿಕರಿಗೂ ಮಾಜಿ ಸೈನಿಕರ ಸಂಘದಿಂದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್.
ಜೈ ಹಿಂದ್. बोले भारत माता की! ವಂದೇ ವಂದೇ ವಂದೇ. ಓಕೆ.
ಕಾರ್ಗಿಲ್ ಹೋರಾಟದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ಕಾರ್ಗಿಲ್ ಹೋರಾಟದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ನೀವು ಅದನ್ನ ಕೈಲಿ ಇಟ್ಕೊಳ್ಳಿ. ಹಲೋ, ಕೊಡಿ ಅವ್ರಿಗೆ ಇನ್ನೊಂದು ಟೈಮ್. ಒಂಥರ ಕೈ ಇಟ್ಕೊಳ್ಳಿ.
ನೋಡು, ಗುಡ್.
ನೋಡ್ರಿ.
ಭಾಳ ಬಿಸಿ ಮೈ ಅವ್ರದ್ದು.
ತಂಡೆ.
ಹಲೋ.
ಎಲ್ರಿಗೂ ನಮಸ್ಕಾರ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಂದು ನಾವು 25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆತ್ಮೀಯರೇ, ಕಳೆದ 25 ವರ್ಷದ ಹಿಂದೆ ನಮ್ಮ ಪಕ್ಕದ ಶತ್ರು ದೇಶವಾದಂಥ ಪಾಕಿಸ್ತಾನ, ಅದರ ಸೈನಿಕರು ಏನು ಶತ್ರುಗಳು 15,000 ಅಡಿ ಎತ್ತರದ ಈ ಕಾರ್ಗಿಲ್ ಹಿಲ್ನಲ್ಲಿ ಅವಿತುಕೊಂಡು ನಮ್ಮ ದೇಶದ ಗಡಿಭಾಗವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ರು. ಇದು ನಮ್ಮ ಒಬ್ಬ ಭಾರತ ದೇಶದ ಏನು ಒಬ್ಬ ಕುರಿ ಕಾಯುವಂಥ ಯುವಕ ಅವನ ಕಣ್ಣಿಗೆ ಬಿದ್ದಾಗ ಅವನು ತಕ್ಷಣ ಬಂದು ಅಲ್ಲಿ ಇರುವಂತಹ ನಮ್ಮ ಯೋಧರ ಕ್ಯಾಂಪ್ನಲ್ಲಿ ವಿಷಯಗಳನ್ನು ತಿಳಿಸಿದಾಗ ಅಲ್ಲಿ ಇದ್ದಂತಹ ಕಮಾಂಡರ್ಸ್ಗಳು ಅದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ತಿಳಿದುಕೊಂಡು ಒಂದು ಒಳ್ಳೆಯ ಪ್ಲಾನನ್ನು ಮಾಡಿ ಅದರ ಬಗ್ಗೆ ಹೋರಾಟವನ್ನು ಮಾಡೋದಕ್ಕೆ ಕೈಗೊಂಡು ಆ ಒಂದು ಹೋರಾಟದಲ್ಲಿ ನಮ್ಮ ಸುಮಾರು 530 ಯೋಧರು ಹುತಾತ್ಮರಾಗಿದ್ದಾರೆ, ಸಾವಿರಾರು ಜನ ಗಾಯಾಳುಗಳಾಗಿದ್ದಾರೆ. ಆ ಒಂದು ಅಂಥ ಅತಿ ಎತ್ತರವಾದಂಥ ಪ್ರದೇಶದಿಂದ ಹೋರಾಟವನ್ನು ಮಾಡಬೇಕಂದ್ರೆ ತುಂಬ ಕಷ್ಟದ ಕೆಲಸ. ಏಕೆಂದರೆ ಈಗ ಮೇಲಿಂದ ನಿಂತು ನಾವು ಗುರಿ ಇಟ್ಟು ನಾವು ಯಾರನ್ನಾದರೂ ಶೂಟ್ ಮಾಡ್ಬೋದು, ಆದರೆ ನಾವು ಕೆಳಗಿಂದ ಹೋಗುವಾಗ ಅವರು ಏನು ನಮಗೆ ಕಾಣ್ತಾ ಇದ್ದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಇರುವಂತಹ ಈ ಕಲ್ಲು ಬಂಡೆಗಳ ಒಂದು ಸಹಾಯದಿಂದ ನಾವು ಅತಿ ಎತ್ತರಕ್ಕೆ ತಲುಪಿತಿ ಅದರ ನಂತರ ನಾವು ಅವರನ್ನು ಸದೆ ಬಿಡುವಂಥ ಕೆಲಸ ಆಗಬೇಕಾಯ್ತು. ಅದ್ರ ಜೊತೆಗೆ ನಮ್ಮ ಬೋಪರ್ಸ್ಗಳು, ಆರ್ಟಿಲರಿ ಗನ್ಗಳು ಸಹಾಯದಿಂದ ನಾವು ಅವರನ್ನು ಸದೆ ಬಡಿದು ಅದರ ನಂತರ ಲಾಸ್ಟಲ್ಲಿ ಒಂದು ಆಕ್ರಮಿಸಿಕೊಂಡಂತಹ ಸೈನಿಕರನ್ನು, ಅವರ ಶತ್ರುಗಳನ್ನು ಹೋರಾಡಿ ಅವರನ್ನು ಸದೆ ಬಡಿದು ತದನಂತರದಲ್ಲಿ ನಾವು ವಿಜಯವನ್ನು ಸಾಧಿಸ್ತೇವೆ. ಆ ಒಂದು ವಿಜಯ ಉತ್ಸವವನ್ನು ನಾವು ಎಲ್ಲ ಒಂದು ಇಂದಿನ ಯುವ ಪೀಳಿಗೆಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಎಲ್ಲ ಸ್ಥಳೀಯರು, ಶಾಲಾ ಮಕ್ಕಳು ಮತ್ತು ಮಾಧ್ಯಮ ಮಿತ್ರರು ನಮ್ಮ ಎಲ್ಲರಿಗೂ ಸಹ ಈ ಪ್ರತಿ ಸಾರಿನೂ ಸಹ ಒಂದು ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರೂ ಸಹ ಈ ಒಂದು ದಿನದಂದು ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ.
ಹುತಾತ್ಮರಾದ ವೀರ ಯೋಧರಿಗೆ, ಹುತಾತ್ಮರಾದ ವೀರ ಯೋಧರಿಗೆ, ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ. ವಂದೇ, ವಂದೇ, ವಂದೇ! ಭಾರತ್ ಮಾತಾ ಕಿ.